ನಮಸ್ತೆ ಆತ್ಮೀಯರೇ, ಒಂದು ಬಾರಿ ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಮಕ್ಕಳು ಉಪಪಾಂಡವರು ಎಲ್ಲರೂ ರಾತ್ರಿಯ ವೇಳೆ ಒಟ್ಟಿಗೆ ಮಲಗಿರ್ತಾರೆ. ಆಗ ಉಪಾಯ ಮಾಡಿ ಹೊಂಚು ಮಾಡಿ ಎಲ್ಲರ ತಲೆಯನ್ನ ಕತ್ತರಿಸಲಾಗುತ್ತೆ, ಎಲ್ಲರ ಶಿರಸ್ಸನ್ನ ಛೇದನ ಮಾಡಲಾಗುತ್ತೆ. ಇಂತಹ ದೃಶ್ಯವನ್ನು ನೋಡಿದಂಥ ತಾಯಿ ದ್ರೌಪದಿಯ ಸ್ಥಿತಿ ಆಕಾಶ ಭೂಮಿ ಒಂದಾದಂತೆ ಇರುತ್ತೆ. ದುಃಖ ಸಾಗರದ ರೀತಿಯಲ್ಲಿ ಬಂದು ಅವರನ್ನು ಅಪ್ಪಳಿಸುತ್ತೆ. ಇಂತಹ ನಿರ್ದಾಯಕ ಸ್ಥಿತಿಯಲ್ಲಿ ದ್ರೌಪದಿ ಇರಬೇಕಾದ್ರೆ ಕೃಷ್ಣ ಅವರ ಬಳಿ ಬರ್ತಾರೆ. ಸಹಜವಾಗಿಯೇ ಒಂದು ಮಾತನ್ನ ಹೇಳ್ತಾರೆ, ದ್ರೌಪದಿ, ನೀನು ನಿನ್ನ ಸ್ವಂತ ಮಕ್ಕಳ ಸಾವನ್ನ ನೋಡ್ತಾ ಇದೀಯ, ಹಾಗಾಗಿ ನಿನಗೆ ದುಃಖ ಜಾಸ್ತಿನೇ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಒಂದೇ ಒಂದು ಕ್ಷಣಕ್ಕಾಗಿ ನನ್ನ ಸಖಿಯಾಗಿ ನೀನು ರಣಭೂಮಿಯಲ್ಲಿ ಬಂದು ನೋಡು. ಸಾವಿರಾರು ಮಕ್ಕಳು ತನ್ನ ತಂದೆಯನ್ನ ಕಳೆದುಕೊಂಡಿರುವುದನ್ನು ನೋಡು, ಸಾವಿರಾರು ಪತ್ನಿಯರು ತನ್ನ ಪತಿಯನ್ನ ಕಳೆದುಕೊಂಡಿರುವುದನ್ನು ನೋಡು. ದ್ರೌಪದಿ, ಯಾವಾಗ ನೀನು ನಿನ್ನ ದುಃಖದಲ್ಲಿಯೇ ಮುಳುಗಿರ್ತೀಯ, ಆಗ ನೀನು ದುರ್ಬಲಳಾಗ್ತೀಯ. ಯಾವಾಗ ನೀನು ಸಮಾಜದ ಕಡೆ ಮುಖ ಮಾಡಿ ನಿಲ್ತೀಯ, ಸಮಾಜದ ಕಷ್ಟವನ್ನ ತನ್ನದಾಗಿಸಿಕೊಳ್ತೀಯ, ಆಗ ನೀನು ಸಶಕ್ತಳಾಗ್ತೀಯ ಎನ್ನುವ ಈ ಕೃಷ್ಣನ ಮಾತು ಕೊಂಚ ಮಟ್ಟಿಗೆ ದ್ರೌಪದಿಗೆ ನೆಮ್ಮದಿಯನ್ನ ತರುತ್ತೆ. ಆತ್ಮೀಯರೇ, ಜೀವನದ ಉದ್ದಕ್ಕೂ ಜೀವನ ಮುಗಿಯುವವರೆಗೂ ನಮ್ಮದೇ ಚಿಂತೆಗಳು, ನಮ್ಮದೇ ಕಷ್ಟಗಳು ತಪ್ಪಿದ್ದಲ್ಲ. ವೈಯಕ್ತಿಕ ಜೀವನವನ್ನು ಸಂಭಾಳಿಸುವುದರ ಜೊತೆ ಜೊತೆಗೆ ಕೆಲವೊಂದು ಬಾರಿ ನಾವು ಸಮಾಜದ ಕಡೆಯೂ ಮುಖ ಮಾಡಿ ನಿಲ್ಲಬೇಕು, ಸಮಾಜದ ಕಷ್ಟಕ್ಕೂ ಸ್ಪಂದಿಸಬೇಕು. ಯಾವಾಗ ನಾವು ಸಮಾಜದ ಕಷ್ಟಕ್ಕೆ ಸ್ಪಂದಿಸ್ತೀವಿ, ಆಗ ನಮ್ಮ ಕಷ್ಟಗಳು ಸಹ ಕರಗಿ ಹೋಗುತ್ತೆ ಎನ್ನುವ ಮಾತಿದೆ. ಹಾಗಿದ್ರೆ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುವುದರಿಂದ ನಮ್ಮ ಕಷ್ಟಗಳು ಹೇಗೆ ದೂರವಾಗುತ್ತೆ ಎನ್ನುವ ಈ ಮಾತನ್ನ ಅವಲೋಕನ ಮಾಡಿ ನೋಡಿದಾಗ ಆತ್ಮೀಯರೇ, ಹಸಿದಂತಹ ಜೀವಕ್ಕೆ, ಹಸಿದಂತಹ ಹೊಟ್ಟೆಗೆ ನಾವು ಯಾವಾಗ ಊಟವನ್ನ ಕೊಡ್ತೀವಿ, ಸಂತೃಪ್ತವಾದಂತಹ ಜೀವದ ಮನಸ್ಸಿನಿಂದ ಬರುವಂತಹ ಮಾತೆ ಅನ್ನದಾತು ಸುಖೀಭವ ಅಂತ. ಯಾವಾಗ ಕಷ್ಟದ ಕಷ್ಟದಲ್ಲಿರುವ ಜೀವಕ್ಕೆ ನಾವು ಸ್ಪಂದಿಸ್ತೀವಿ, ಯಾವಾಗ ಆ ಕಷ್ಟದಲ್ಲಿ ನೊಂದು ಬೆಂದಂತಹ ಜೀವ ಕೊಂಚ ಮಟ್ಟಿಗೆ ನೆಮ್ಮದಿಯನ್ನು ತಗೊಳ್ಳುತ್ತೆ, ಕೊಂಚ ಮಟ್ಟಿಗೆ ಶಾಂತವಾಗುತ್ತೆ, ಅವರ ಮನಸ್ಸಿನಿಂದ ಬರುವಂತಹ ಮಾತುಗಳು ಆಶೀರ್ವಾದವಾಗಿ ನಮ್ಮನ್ನ ಸೇರುತ್ತೆ. ಆ ಆಶೀರ್ವಾದಗಳು ನಮ್ಮನ್ನ ನಮ್ಮ ಕಷ್ಟದಿಂದ ಹೊರಬರುವಂತಹ ಶಕ್ತಿಯನ್ನ, ಯುಕ್ತಿಯನ್ನ, ಸಾಹಸವನ್ನ ಮತ್ತು ಹುಮ್ಮಸ್ಸನ್ನ ಕೊಡುತ್ತೆ. ಹಾಗಾಗಿ ನಮ್ಮ ಕಷ್ಟಗಳು ದೂರವಾಗಿ ಬಿಡುತ್ತೆ. ಆತ್ಮೀಯರೇ, ಬಟ್ಟೆಯ ಮೇಲೆ ಇರುವಂತಹ ಕಲೆಯನ್ನು ತೆಗೆಯುವಂತಹ ಕೈಗಳ ಕಲೆಯು ತಂತಾನಾಗಿಯೇ ಹೋದಂತೆ ಸಮಾಜದ ಕಷ್ಟಕ್ಕೆ, ನೊಂದು ಬೆಂದವರ ಕಷ್ಟಕ್ಕೆ ಸ್ಪಂದಿಸುವುದರಿಂದ ನಮ್ಮ ಕಷ್ಟಗಳು ಮಂಜಿನ ಥರ ಕರಗಿ ಹೋಗುತ್ತೆ ಎನ್ನುವ ಈ ಭಗವದ್ಗೀತೆಯ ಮಾತನ್ನ ನಿಮ್ಮ ವಿಮರ್ಶೆಗೆ ಇಡ್ತಾ ಇದ್ದೀನಿ. ನಮಸ್ತೆ.